ಮಂಡ್ಯ ನಗರಸಭೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದಂತಹ ಚುನಾವಣೆಯಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ಅಭ್ಯರ್ಥಿಗಳು ಜಯಭೇರಿ ಬಾರಿಸಿದಂತಹ ಹಿನ್ನೆಲೆಯಲ್ಲಿ ಮಂಡ್ಯ ನಗರಸಭೆಯ ಎದುರು ಮೈತ್ರಿ ಪಕ್ಷದ ಕಾರ್ಯಕರ್ತರು ವಿಜಯೋತ್ಸವವನ್ನು ಆಚರಿಸಿದರು. ಫಲಿತಾಂಶ ಘೋಷಣೆಯಾಗ್ತಿದ್ದಂತೆ ತಮ್ಮ ಪಕ್ಷಗಳ ಬಗ್ಗೆ ಹಾಗೂ ನಾಯಕರ ಬಗ್ಗೆ ಜಯಘೋಷಗಳನ್ನು ಕೂಗ್ತಾ ಕಾರ್ಯಕರ್ತರು ಸಂಭ್ರಮಾಚರಿಸಿದರು. ನೂತನ ಅಧ್ಯಕ್ಷ ನಾಗೇಶ್, ಉಪಾಧ್ಯಕ್ಷ ಅರುಣ್ ಕುಮಾರ್ ಅವರನ್ನ ಹೆಗಲ ಮೇಲೆ ಹೊತ್ತುಕೊಂಡು ಕಾರ್ಯಕರ್ತರು ನಗರದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ನಡೆಸಿ ಸಂಭ್ರಮಾಚರಣೆ ನಡೆಸಿದರು.
ನರೇಂದ್ರ ಮೋದಿಜಿಗೆ, ಶ್ರೀ ಕುಮಾರಸ್ವಾಮಿಗೆ.
ಮಂಡ್ಯ ನಗರಸಭೆ ನೂತನ ಅಧ್ಯಕ್ಷ ನಾಗೇಶ್ ಮಾತನಾಡಿ, ಎನ್ಡಿಎ ಮೈತ್ರಿಕೂಟದಲ್ಲಿ ಯಾರು ಅಭ್ಯರ್ಥಿ ಆಗಬೇಕು ಅನ್ನೋದನ್ನ ತೀರ್ಮಾನ ಮಾಡಿ ಅವಕಾಶವನ್ನು ನೀಡಲಾಗಿದೆ. ನಾವು ಗೆಲುವಿಗಾಗಿ ವಾಮ ಮಾರ್ಗವನ್ನು ಅನುಸರಿಸಿಲ್ಲ. ಹದಿನೈದು ಮಂದಿ ಜೆಡಿಎಸ್ ಸದಸ್ಯರು, ಇಬ್ಬರು ಬಿಜೆಪಿ ಸದಸ್ಯರು, ಮುಖ್ಯವಾಗಿ ಕಾಂಗ್ರೆಸ್ ಪಕ್ಷದ ಸದಸ್ಯ ಟಿಕೆ ರಾಮಲಿಂಗಯ್ಯ ಅವರು ತಮ್ಮನ್ನ ಬೆಂಬಲಿಸಿದ್ದು ವರಿಷ್ಠರ ಆಶೀರ್ವಾದದಿಂದ ಜಯ ದೊರಕಿದೆ. ನಾವು ದುಡ್ಡಿನ ಆಮಿಷ ಒಡ್ಡಿಲ್ಲ, ಒಗ್ಗಟ್ಟಿನಿಂದ ಚುನಾವಣೆಯನ್ನ ಎದುರಿಸ್ತೇವೆ ಅಂತ ತಿಳಿಸಿದ ಅವರು, ಕುಮಾರಸ್ವಾಮಿ ಅವರು ಸಿಎಸ್ಆರ್ ಫಂಡ್ ತಂದು ಅಭಿವೃದ್ಧಿ ಮಾಡ್ತೇವೆ ಅಂತ ತಿಳಿಸಿದ್ದಾರೆ. ಒಂದು ತಿಂಗಳ ನಂತರ ಅವರೊಂದಿಗೆ ಚರ್ಚಿಸಿ ಮಂಡ್ಯದ ಸಮಗ್ರ ಅಭಿವೃದ್ಧಿಗೆ ಶ್ರಮಿಸುವುದಾಗಿ ತಿಳಿಸಿದರು.
ಇವಾಗ ಕುಮಾರಣ್ಣವರ ಆಶೀರ್ವಾದದೊಂದಿಗೆ C R C R C S R fund ತಗೊಬಂದು.
ಅಭಿವೃದ್ಧಿ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ. ನಮಗೆ ಇದು ಈ ದಿನ ಮೊದಲನೇ ದಿನ, ಇದು ಮೊದಲನೇ ದಿನ. ನೆಕ್ಸ್ಟ್ ಕುಂತ್ಕೊಂಡು ಅವ್ರ ಜೊತೆ ಚರ್ಚೆ ಮಾಡಿ, ಕಳೆದ ಈ ಈ ತಿಂಗಳು ಕಳೆದ ಮೇಲೆ ಕಳೆದ ಮೇಲೆ ಚರ್ಚೆ ಮಾಡಿ ಮಂಡ್ಯ ಸಿಟಿಗೆ ಏನೇನು ಬೇಕು ಅನ್ನೋದು ಅವ್ರ ಜೊತೆ ಮಾತಾಡಿ ಸಮಗ್ರ ಅಭಿವೃದ್ಧಿಗೆ ನಾವು ಒತ್ತು ಕೊಟ್ಟು, ನಾವು ನಮ್ಮ ಸದಸ್ಯರು, ನಮ್ಮ ಉಪಾಧ್ಯಕ್ಷರು ಎಲ್ಲ ಸೇರಿ ಮಂಡ್ಯ ವಿಚಾರದಲ್ಲಿ ನಮ್ಮ ಎಂ ಪಿ ಅವರು ಮೊದಲೇ ಹೇಳಿದ್ದಾರೆ, ನೋಡಪ್ಪ ನಮ್ಮ ಕಾಲಘಟ್ಟದಲ್ಲಿ ಏನಾರು ಒಂದು ಉಳ್ಸಿಟ್ಟು ಹೋಗ್ಬೇಕು, ಉಳ್ಸಿಟ್ಟು ಹೋಗ್ದೋದ್ರೆ ಅದು ಮಾಡೋಕ್ಕಾಗಲ್ಲ. ನಿಮ್ಮ ಕಾಲಘಟ್ಟ ಹದಿಮೂರು ತಿಂಗಳಿರಲಿ, ಏನಾರ ಇದು ಮಾಡಿದರೆ ಅಂದರೆ ನಾಗೇಶ್ ಫೀಲ್ಡಲ್ಲಿ ಅರುಣ್ ಫೀಲ್ಡಲ್ಲಿ ಆಗಿದೆ ಅಂತ ಹೇಳಬೇಕು. ಆ ರೀತಿ ಮಾಡಿ ತೋರಿಸ್ಬೇಕು. ನಂದು ಸಂಪೂರ್ಣ ಬೆಂಬಲ ಇದೆ, ನಿಂಗೆ ಏನು ಬೇಕು ಸಹಕಾರ ಕೊಡ್ತೀನಿ ಅಂತೇಳಿ. ಶಾಸಕರು ಇವಾಗ ಇನ್ನೂ ನಮ್ಗೆ ಸಿಕ್ಕಿಲ್ಲ, ಅವ್ರನ್ನ ಸಹ ಅವ್ರನ್ನ ಕೇಳ್ಕೊತೀವಿ, ಬನ್ನಿ ಊರು ಅಭಿವೃದ್ಧಿ ಮಾಡುವಂತ. ಏನು ಅವ್ರು ಬೇಡ ಅಂತ ಏನು ಹೇಳಲ್ಲ. ಶಾಸಕರು ಏನು ನಮಗೇನು ಇದಲ್ಲ, ಕಂಡ್ರಾಕ್ಟ್ ಹೊರಟೋಗಿದ್ದಾರೆ, ಸುಭಾಷ್ ಹೊರಟೋಗಿದ್ದಾರೆ, ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರಿಗೆಲ್ಲ ಒಳ್ಳೇದಾಗಲಿ ಒಳ್ಳೇದು ಮಾಡುವ ಅಂತ ಹೇಳಿದ್ದಾರೆ. ಅವ್ರು ಹೇಳಿದ್ದಾರೆ ನಿಮ್ಗೆ ಸಹಕಾರ ಮಾಡ್ಕೊಡ್ತೀರಿ, ನಿಮ್ಗೆ ಯಾವುದೇ ಥರದ ಫಂಡು ಮತ್ತೊಂದು ಮಗದೊಂದು ಕೇಳಿ ನಾವು ಕೊಡ್ತೀವಿ, ಬಂದು ಕುಂತು ಚರ್ಚೆ ಮಾಡಿ ಕೆಲಸ ಅಭಿವೃದ್ಧಿ ಮಾಡುವ ಅಂತ ಹೇಳಿದ್ದಾರೆ. ಯಾವುದೇ ರೀತಿಯಾದ ತೊಂದರೆನೂ ಮತ್ತೊಂದು ಯಾವುದು ಕೊಡಲ್ಲ. ಯಾಕೆಂದರೆ ನಮಗೆ ಶಾಸಕರು ನನ್ನ ಸ್ನೇಹಿತರೆ, ಶಾಸಕರು ಸ್ನೇಹಿತರು, ನಮ್ಮ ವರಿಷ್ಠರು, ನಮ್ಮ ಕುಮಾರಣ್ಣವರ ನಮ್ಮ ಬಂದು ನಮ್ಗೆ ಎಲೆಕ್ಷನ್ ಮಾಡಿಕೊಟ್ಟಿದ್ದಾರೆ. ಅವ್ರ ಗೌರವ ಉಳಿಸ್ಬೇಕಲ್ವ, ಏನಾರ ಮಾಡಿ. ನೀವು ಮಾಧ್ಯಮದವ್ರು ಎರಡು ಮೂರು ತಿಂಗಳಾದ್ಮೇಲೆ ಅವ್ನು ಕೇಳ್ತೀರಿ ಏನು ಮಾಡಿದ್ದೀರಿ ನೀವು ಅಂತ, ಅದನ್ನ ಮಾಡಿ ತೋರಿಸ್ಬೇಕು ಅಂತ ಹೇಳ್ತಾ ನಿಮ್ಮೆಲ್ಲ ಸಹಕಾರ ಇರಲಿ.
ಉಪಾಧ್ಯಕ್ಷ ಅರುಣ್ ಕುಮಾರ್ ಮಾತನಾಡಿ, ಬಿಜೆಪಿ ಜೆಡಿಎಸ್ ಒಗ್ಗಟ್ಟಿನಿಂದ ಚುನಾವಣೆ ಎದುರಿಸಿದ್ದು, ಕುಮಾರಸ್ವಾಮಿ ಮತ್ತು ಪ್ರಧಾನಿ ನರೇಂದ್ರ ಮೋದಿಯವರ ಆಶೀರ್ವಾದದೊಂದಿಗೆ ಗೆಲುವು ಸಾಧಿಸಿದ್ದು, ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಕೆಲಸದತ್ತ ಗಮನ ಹರಿಸುವುದಾಗಿ ತಿಳಿಸಿದರು.
ಬಿಜೆಪಿ ಪಕ್ಷ ಮತ್ತು ಜೆಡಿಎಸ್ ಪಕ್ಷ ಹೊಂದಾಣಿಕೆ ಮಾಡಿಕೊಂಡು ಅಧಿಕಾರ ಹಿಡಿದಿದ್ದೀವಿ. ನಮ್ಮ ಎಚ್ ಡಿ ಕುಮಾರಸ್ವಾಮಿ ಅವರ ನಾಯಕತ್ವದಲ್ಲಿ ಮತ್ತು ಮೋದಿಜಿಯವರ ಆಶೀರ್ವಾದದೊಂದಿಗೆ ನಾವು ಮಂಡ್ಯ ನಗರಸಭೆ ಇದುವರೆಗೂ ಏನು ಒಂದು ರಸ್ತೆ ವಿಚಾರದಲ್ಲಿರ್ಬೋದು, ಒಂದು ಮೂಲಭೂತ ಸೌಕರ್ಯದ ವಿಚಾರ ಸ್ವಲ್ಪ ವ್ಯತ್ಯಾಸಗಳಾಗಿತ್ತು. ಮುಂದಿನ ದಿನದಲ್ಲಿ ನಮ್ಮ ನಗರಸಭಾ ಎಲ್ಲ ವಾಸಿಗಳಿಗೆ ಅನುಕೂಲ ಆಗೋ ರೀತಿ ನಾವು ಒಂದು ಸ್ವಚ್ಛತೆಗೆ ಆದ್ಯತೆ ಕೊಡ್ಕೊಂಡು ಒಂದು ಉದ್ಯಾನವನ ಇರ್ಬೋದು, ಒಂದು ರಸ್ತೆ ಇರ್ಬೋದು, ಒಂದು ವಿದ್ಯುತ್ ಕಂಬ ಇರ್ಬೋದು, ಅದ್ರ ಬಗ್ಗೆ ಹೆಚ್ಚಿನ ರೀತಿ ಆಸಕ್ತಿ ಕೊಡ್ಕೊಂಡು ಕುಮಾರಣ್ಣವರ ಆಶೀರ್ವಾದದೊಂದಿಗೆ ಕೇಂದ್ರ ಸಹ ಕೇಂದ್ರದಿಂದ ಹಲವಾರು ರೀತಿಯ ಒಂದು ಗ್ರಾಂಟ್ಗಳನ್ನ ಕೊಡ್ತೀವಿ ಅಂತ ಕುಮಾರಣ್ಣ ನಮಗೆ ಭರವಸೆ ಕೊಟ್ಟಿದ್ದಾರೆ. ನಾವು ಆ ಗ್ರಾಂಟ್ನ ತಂದು ಮಂಡ್ಯ ನಗರಸಭೆನ ಉತ್ತಮ ದರ್ಜೆಯಲ್ಲಿ ಕೊಂಡೊಯ್ತೀವಿ ಅನ್ನೋ ಒಂದು ನಂಬಿಕೆ ಇದೆ. ಅದರಂತೆ ನಮ್ಮ ಎಲ್ಲ ಹತ್ತೊಂಬತ್ತು ಜನರ ಸದಸ್ಯರೊಂದಿಗೆ ನಾವು ಈ ಕೆಲಸನ ಒಳ್ಳೆ ರೀತಿ ಮಾಡ್ಕೊಂಡು ಹೋಗ್ತೀವಿ. ನೀವೊಂದಾಗಲೇ ಪ್ರಶ್ನೆ ಕೇಳಿದ್ರಿ, ಕಾಂಗ್ರೆಸ್ ಅವರು ಎಮ್ ಎಲ್ ಎ ಇದ್ದಾರೆ, ನೀವು ಅವ್ರ ಜೊತೆಗೆ ಹೋಗ್ತೀರಾ ಅಂತ. ನಾವು ಅಭಿವೃದ್ಧಿ ಪರ ಇದ್ದೀವಿ. ಅಭಿವೃದ್ಧಿ ಪರ ಏನಾದ್ರು ಅವರಿದ್ರೆ ಅವರು ನಮಗೆ ಕೈ ಜೋಡಿಸ್ತಾರೆ ಅಂತ ನಾನು ನಂಬಿಕೆ ಇಟ್ಟಿದ್ದೀನಿ.